ಯಾರು PDO ಅಲ್ಲಿ? ಏನಪ್ಪ, ಯಾಕೇನು?
92ರಲ್ಲಿ ಹಕ್ಕುಪತ್ರ ಕೊಟ್ಟಿದ್ರು.
ಹಾ?
92ರಲ್ಲಿ ಹಕ್ಕುಪತ್ರ.
92ರಲ್ಲಿ ಹಕ್ಕುಪತ್ರ ಕೊಟ್ಟಿದ್ರು. ಮತ್ತೆ?
ಸೈಟ್ ಫಾರ್ಮೇಷನ್ ಆಗಿದೆ ಸರ್. ಅದನ್ನ ಈಗ ಸ್ಟಡಿ ಈಗ ಲೇಔಟ್ ಆಗಿಲ್ಲ ಸರ್.
ಲೇಔಟ್ ಯಾಕೆ ಹಾಕಿಲ್ಲ?
ಇಲ್ಲ, ಇಲ್ಲ ಸರ್, ಈಗ ನಾನು ಬಂದ್ಮೇಲೆ.
ಯಾರಿದ್ರು 92ನಲ್ಲಿ? 92ನಲ್ಲಿ ಆಗಿರೋದು ಇಲ್ಲಿವರೆಗೆ ಯಾಕೆ ಬಂತು? ಇವತ್ತು 2025ರವರೆಗೆ ಯಾಕೆ ಬಂತು?
ಈಗ 4 ದಿವಸದಲ್ಲಿ ಕೆಲಸ ಆಗ್ತಿದೆ ಸರ್. ಸೊ ಅದೆಲ್ಲ ಬಸ್ ಮಾಡಿ ನೀಟಾಗಿ ಮಾಡ್ತೇನೆ ಸರ್, ಈಗ ಆಗ್ತಿದೆ.
ಆಯ್ತಪ್ಪ, ಈಗ ನಾನು ಹೇಳೋದು 92ರಲ್ಲಿ ಆಯ್ತು. 92 ಆದ್ಮೇಲೆ ಮತ್ತೆ ನಿಮ್ಗೆ ಅವ್ರು ಯಾವಾಗ ಕೇಳಿಲ್ವಾ?
ಮನೆ 3 ವರ್ಷದಲ್ಲಿ ಕೇಳಿದ್ರು ಸರ್.
3 ವರ್ಷದಲ್ಲಿ ಕೇಳಿದ್ರು. ಯಾರಿದ್ರು 3 ವರ್ಷದಲ್ಲಿ? ಯಾರು PDO ಇದ್ರು? ಏನಮ್ಮ?
ಸರ್, ನಾನೇ ಇದ್ದೆ ಸರ್.
ಆ?
2 ವರ್ಷದಿಂದ ನಾನಿದ್ದೆ ಸರ್.
2 ವರ್ಷ ಇದೆ, ಯಾಕೆ ಮಾಡಿಲ್ಲ?
ಹಾ ಸರ್, ಹೋಗಿದ್ವಿ ಸರ್ ಆ ಪ್ಲೇಸ್ಗೆ. ಪ್ಲೇಸಿಗೆ ಹೋದಾಗ ಸರ್ ಸಮಸ್ಯೆ ಆಯ್ತು ಸರ್ ಅಲ್ಲಿ.
ಏನ್ ಸಮಸ್ಯೆ?
ಜಾಗ ಚೇಂಜ್ ಮಾಡ್ರಿ ಅಂತ, ಎಲ್ಲ ಮನೆಗಳು ಕಟ್ಕೊಂಡಿದ್ದಾರೆ ಸರ್ ಆ ಜಾಗದಲ್ಲಿ. ಚೇಂಜ್ ಮಾಡ್ರಿ ಜಾಗ ಅಂತ ಹೇಳಿದ್ರು ಸರ್. ಬೇರೆ ಜಾಗ ಗುರುತಿಸ್ಕೊಟ್ವಿ ಸರ್.
ಎಲ್ಲಿದೆ? ರೈಟಿಂಗ್ ಅಲ್ಲಿ ಇದೆಯಾ? ಏನ್ ತೀರ್ಮಾನ ಆಯ್ತಂತ ರೈಟಿಂಗ್ ಅಲ್ಲಿ ಇದೆಯಾ?
ಸರ್, ಸ್ಪಾಟಿಗೆ ಬಂದು ಜಾಗ ಗುರುತಿಸ್ಕೊಟ್ರು ಸರ್.
ನೀವೇನ್ ಮಾಡ್ತೀರಿ PDO? ನನ್ಗೆ ಯಾಕೆ ಬೇಕು, ಏನೋ ಅಲ್ಲೊಂದ್ ಸ್ವಲ್ಪ ಇದು ಮಾಡ್ಕೊಂಡು ಟೈಮ್ ಇದ್ದು ನೋಡ್ಕೊಂಡು ಹೋಗ್ಬಿಡೋದು ಅಂತ ಹೇಳೋದು.
ಸರ್, ಜಾಗ ಎಲ್ಲ ಕ್ಲೀನ್ ಮಾಡ್ಸಿದ್ವಿ ಸರ್.
ನೀವು
ಕ್ಲೀನ್ ಮಾಡ್ಸಿದಾದ್ಮೇಲೆ ಸರ್, ಅವರು ಮನೆಗಳವರು.
ಆಯ್ತು, ಇದನ್ನ ಸ್ಟ್ರೈಕ್ ಮಾಡ್ತೀವಿ ಅಂತ ಆಯ್ತು. 92ರಲ್ಲಿ ನೀವಿದ್ದಾಗ ಅರ್ಜಿ ಕೊಟ್ಟಿದ್ರಾ? ಹೋದ್ರಾ? ಪ್ರಾಬ್ಲಮ್ ಸಾಲ್ವ್ ಆಯ್ತಾ?
ಅರ್ಜಿ
ಸಾಲ್ವ್ ಆಯ್ತಿಲ್ಲ. ಸಾಲ್ವ್ ಆಗೋವರೆಗೂ ಬಿಡಬಾರ್ದು ನೀವು.
ಸರ್, ಅದು
ಅವಾಗ ಸುಮ್ಮನೆ ಯಾರ ಮಾಡಿದಾರೆ ಹೇಳಿ ಸುಮ್ಮನೆ ಸುಮ್ಮನೆ ಇದ್ರೆ ಮತ್ತೆ ಮುಂದೆ ಬರೋರ್ಗೆ ಏನ್ ಗೊತ್ತಿರುತ್ತೆ?
ಸರ್, ಅದು ಟ್ರಂಚ್ ಎಲ್ಲ ಹೊಡ್ಸಿ ಎಲ್ಲ ಕ್ಲಿಯರ್ ಆಗಿತ್ತು ಸರ್. ಜಸ್ಟ್ ಕಲ್ಲು ಹಾಕ್ಬೇಕಿತ್ತು ಸರ್. ಲಾಸ್ಟ್ ಪೆಂಡಿಂಗ್ ಅದೊಂದು ಕೆಲಸ ಉಳಿದಿತ್ತು ಸರ್. ಅಷ್ಟರೊಳಗೆ ಅದು ಸ್ಟಾರ್ಟ್ ಮಾಡಿದ್ರು ಸರ್.
ಪ್ಲಾನ್ ಅಪ್ರೂವಲ್ ಆಗಿದೆಯಮ್ಮ? ಟೌನ್ ಪ್ಲಾನಿಂಗ್ ಅಪ್ರೂವಲ್ ಆಗಿದೆಯಾ?
ಇಲ್ಲ ಸರ್, ಇಲ್ಲ ಸರ್.
ಮತ್ತೆ
ಕ್ಲಿಯರ್ ಸರ್. ಅದು ಜಾಗ ಗುರುತಿಸ್ಕೊಟ್ಟಿದ ತಕ್ಷಣ.
ಅದೇ ಗುರುತಿಸ್ಕೊಟ್ಟಾದ್ಮೇಲೆ ಅದಕ್ಕೊಂದು ಮಾನದಂಡ ಇರ್ತದಲ್ವಾ?
ಹೌದು.
ಮತ್ತೆ ಸುಮ್ ಸುಮ್ನೆ ಎಲ್ಲಂದ್ರಲ್ಲಿ ಟ್ರೆಂಚ್ ಹೊಡೆಯಕ್ಕಾಗತ್ತಾ? ಎಲ್ಲಂದ್ರಲ್ಲಿ ನಾನು ತೋರಿಸಿದಾಗ ಎಲ್ಲರಿಗೆ ಕಲ್ಲಾಕಕ್ಕಾಗತ್ತಾ?
ಸರ್, ಅದು ಎರಡು ಮೂರು ಸಲ ಗಲಾಟೆ ಆಯ್ತು ಸರ್ ಆ ವಿಚಾರ.
ಇಲ್ಲ ನೋಡಿ, ನಾನು ಹೇಳ್ತಾ ಇದ್ದೀನಿ, ಇದೊಂದೇ ಸಮಸ್ಯೆ ಅಲ್ಲ, ಎಲ್ಲಾ ಪಂಚಾಯತಿಗಳಿಗೆ ಈ ಸಮಸ್ಯೆ ಇದಾವೆ. ಇವ್ ಯಾರು ಕೂಡ ಅದಕ್ಕೆ ಸ್ಪಂದಿಸೋದಿಲ್ಲ. ಈಗ ನಿಮಗೆ ನಿಮ್ಮ ನಿಮ್ಮ ಪಂಚಾಯತಿಗೆ ಎಷ್ಟು ಹಳ್ಳಿ ಇದಾವೆ ಹೇಳ್ರಿ. ಸೈಟ್ ಯಾರಿದ್ದಾರೆ ಸರ್ಕಾರ ನೀವ್ ಹೇಳ್ರಿ. ಶಶಿಧರ್, ನೀವ್ ಹೇಳ್ರಿ, ಎಷ್ಟು ಹಳ್ಳಿಗೆ ನಾವು ಈಗ ಬಂದಿರೋದು, ಅಪ್ರೂವಲ್ ಬಂದಿರೋದು ಎಷ್ಟು ಹೇಳ್ರಿ? DC ಆಫೀಸಿಂದ ಇವರಿಂದ ಅಪ್ರೂವಲ್ ಎಷ್ಟಕ್ಕೆ ಬಂದಿದೆ? ಎಷ್ಟಕ್ಕೆ ಲೇಔಟ್ ಮಾಡಿದ್ರಿ? ಎಷ್ಟಕ್ಕೆ ಹಕ್ಕುಪತ್ರ ಕೊಟ್ಟಿದ್ದೀರಿ? ಎಲ್ಲ ಇಲ್ಲೇ ಬಂದು ಬಂದು ಇದ್ ಮಾಡ್ಕೊಂಡು ಟೆಂಟ್ ಹಾಕೊಂಡು ಸಾಲ್ವ್ ಮಾಡ್ಬೇಕಾ?
ಸರ್, ಈಗ 28 ಹಳ್ಳಿಗಳಿಗೆ ಈಗಾಗಲೇ ಹಕ್ಕುಪತ್ರ ವಿತರಣೆ ಆಗಿದೆ ಸರ್. ಹಿಂದೆ ಆಗಿಬಿಟ್ಟಿದೆ ಸರ್ ಅದು.
ಹಕ್ಕುಪತ್ರ ವಿತರಣೆ ಆಗಿದೆ. ಹಕ್ಕುಪತ್ರ ವಿತರಣೆ ಅದಕ್ಕೆ ಲೇಔಟ್ ಆಗಿದ್ಯಾ? ಇದೇ ತರ ಇದೆಯಾ? ಇವಾಗ ಏನಾಗಿದೆ ಅಲ್ಲ, ಅವ್ರು ಬರ್ಬೇಕಾಗಿದ್ಯಾ ಕೇಳ್ಕೊಂಡು, "ಓ, ಮೊನ್ನೆ ಗೋಸಿಕೆರಲ್ಲಿ ಆಗೈತೆ, ಅವ್ರು ಹೋಗಿದ್ದಾರೆ, ನಾವು ಹಾಕೊಂಡ್ ಅಂತ ಬರ್ಬೇಕಾ ಹೇಳಿ.
ಇದೆ ಸರ್, ಈಗ
ಯಾರು ನೀವ್ ಯಾರ್ಯಾರು PDO ಇದ್ರೆ ನೀವು ಎನ್ಶೂರ್ ಮಾಡ್ಬೇಕು. ನಿಮ್ಮ ಪಂಚಾಯತಿನಲ್ಲಿ ಎಷ್ಟ ಹೇಳಪ್ಪ ನೀನು, ನೀನು ಹೇಳು ಮಾದೇಪುರ.
ನಿಮ್ಮ ಮಾದೇಪುರ ಅಲ್ವಾ?
ಈಗ ಮಲ್ಲೂರಲ್ಲಿ ಸರ್.
ಮಲ್ಲೂರಲ್ಲಿ, ಮಲ್ಲೂರಲ್ಲಿ ನಿಮ್ದು. ಇನ್ನೊಂದು ಯಾವ್ದಿದೆ? ನಮ್ಮ ಕ್ಷೇತ್ರದ ಯಾವ್ದಿದೆ?
ಇಲ್ಲ ಇಲ್ಲ.
ಮಾದೇಪುರದಲ್ಲಿ ಎಷ್ಟು ಇದಕ್ಕೆ ಲೇಔಟ್ ಅಪ್ರೂವಲ್ ಬಂದಿದೆ?
ಮೂರಕ್ಕೆ ನಿನ್ನೆ ಬಂದಿತ್ತು ಸರ್ ಟೌನ್ ಪ್ಲಾನಿಂಗ್. ಎಲ್ಲ ಜಾಗ ನೋಡ್ಕೊಂಡು ಹೋಗಿದ್ದಾರೆ.
ಓಕೆ, ನಿನ್ನೆ ಬಂದಿದೆ, ಹೊಸದು ಬೇಡ. ಅಪ್ರೂವಲ್ ಆಗಿ ಬಂದಿರಬೇಡಿ.
ಇಲ್ಲ ಸರ್, ಯಾವ ಬಂದಿಲ್ಲ.
ಯಾವ್ದು ಬಂದಿಲ್ಲ. ಸ್ವಲ್ಪ ಕೂತ್ಕೊಳ್ಳಿ. ನೀವ್ ಹೇಳ್ರಿ, ನಿಮ್ಮ ಎಷ್ಟು ಬಂದಾಗ?
ಸರ್, ಹಿಂದೆ ಒಂದು ವಿಲೇಜ್ ಹಕ್ಕುಪತ್ರ ವಿತರಣೆ ಆಗಿದೆ ಸರ್. ಈಗ ಅದು ಟೌನ್ ಪ್ಲಾನಿಂಗ್ ಕಳಿಸ್ಬಿಟ್ಟು ಪ್ಲಾನ್ ಮಾಡಿ ಈಗ ಅಭಿವೃದ್ಧಿ ಪಡಿಸ್ಬೇಕು ಸರ್.
ಅಲ್ಲ, ಟೌನ್ ಪ್ಲಾನ್ ಬರುತ್ತೆ ಅದು.
ಹೌದು ಸರ್.
ಏನ್ರಿ, ನೀವ್ ಎಷ್ಟು ಅಪ್ರೂವಲ್ ಮಾಡ್ಕೊಟ್ಟಿರಿ 28ಕ್ಕೆ? ನಮ್ಮ ಚಳ್ಳಕೆರೆ ತಾಲೂಕಿಗೆ ಎಷ್ಟು ಅಪ್ರೂವಲ್ ಮಾಡ್ಕೊಟ್ಟಿದ್ದೀರಿ?
ಸರ್, 24 ಪ್ರಪೋಸಲ್ ಬಂದಿತ್ತು ಸರ್.
ಹಾ.
24 ಪ್ರಪೋಸಲ್ ಬಂದಿದಾವೆ ಸರ್. ಅದರಲ್ಲಿ ಈಗ ಎಲ್ಲವೂ ಅಪ್ಡೇಟ್ ಮಾಡಿದ್ದೀನಿ ಸರ್. ಇದು ಇನ್ನೊಂದು ವೀಕಲ್ಲಿ.
ಇವೆಲ್ಲ ಹೊಸವು ತಾನೆ 28?
ಸರ್, ಹೊಸ.
ಹೊಸವು.
ಹೊಸ.
ಹಳೆ ಎಷ್ಟಿದಾವೆ? ಹಳೆ ಅಪ್ರೂವಲ್ ಆಗಿರೋ ಎಷ್ಟಿದಾವೆ? ನೀವು ಹಳೇದು ಹೇಳ್ರಿ ನಿಮ್ದು. ನಿಮ್ಮ ಹಳೆ ಯಾವ್ದಾದ್ರು ಈ ತರ ಕೇಸ್ಗಳು?
ಸರ್, ಹಳೆ ಒಂದಿದೆ ಸರ್. ಈಗ ಅದು ಪ್ಲಾನ್ ಮಾಡಿಸ್ಕೊಂಡು ಈಗ ಅಭಿವೃದ್ಧಿ ಪಡಿಸ್ಬೇಕು.
ಹಳೇದು ಯಾವಾಗಿದೆ ಅದು?
ಸರ್, ಅದು 2019-20 ಸರ್.
19-20ದು. ಈಗ 5 ವರ್ಷ ಆದ್ರೂ ಯಾಕೆ ಮಾಡಿಸ್ಲಿಲ್ಲ? ಅವಾಗ ನೀವು ಇರ್ಲಿಲ್ಲ. ನೀವು ಇವಾಗ ನಿಮ್ದು ನೀವು ಬಿಟ್ಟು ಹೋದ್ರೆ ಮುಂದಿನ ಬಂದ.